ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಮ್ಮ ಹಲವು ವ್ಯೂವರ್ಸ್ ನಿನ್ನೆ ಮೊನ್ನೆಯಿಂದ ಸ್ಕ್ರೀನರ್ ಅಲ್ಲಿ ನೀವು ರಿಸಲ್ಟ್ ಹೈಲೈಟ್ ಅನ್ನ ಕವರ್ ಮಾಡ್ತಿರಲ್ಲ, ಅದು ಹೇಗೆ ನೋಡೋದು ಅಂತ ತಿಳಿಸ್ಕೊಡಿ ಅನ್ನುವಂಥ ಪ್ರಶ್ನೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ರಿ. ಆ ಪ್ರಶ್ನೆಗೆ ಉತ್ತರವನ್ನ ಈ ವಿಡಿಯೋ ಮೂಲಕ ಕೊಡ್ತಾ ಇದ್ದೀನಿ. ಸೊ ನೀವು ಹೇಗೆ ಚೆಕ್ ಮಾಡಬಹುದು ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ ಕೇಸ್ ನೀವು ಮೊಬೈಲ್ ಅಲ್ಲಿ ಬಳಸ್ತೀರಿ ಅಂತಂದ್ರೆ ಮೊಬೈಲ್ ಅಲ್ಲಿ ರೈಟ್ ಸೈಡ್ ಏನು ಆಪ್ಷನ್ಸ್ ಬರುತ್ತೆ, 3 ಡಾಟ್ಸ್, ಅಲ್ಲಿ ಕ್ಲಿಕ್ ಮಾಡಿದ್ರೆ ಕ್ರೋಮ್ ಅಲ್ಲಿ ಡೆಸ್ಕ್ಟಾಪ್ ವ್ಯೂ ಅಂತ ಬರುತ್ತೆ. ಸೊ ಡೆಸ್ಕ್ಟಾಪ್ ವ್ಯೂ ಅನ್ನ ಸೆಲೆಕ್ಟ್ ಮಾಡಿ ಈ ರೀತಿ ಚೆಕ್ ಮಾಡಿ ನಿಮಗೆ ಪ್ರಾಪರ್ ಆಗಿ ವಿಸಿಬಲ್ ಆಗುತ್ತೆ. ಸೊ ಬನ್ನಿ ನೋಡೋಣ ಹೇಗೆ ಚೆಕ್ ಮಾಡಬಹುದು ಅಂತ. ಸುಮಾರು ಜನರಿಗೆ ಈಗಾಗಲೇ ಗೊತ್ತಿರಬಹುದು, ಗೊತ್ತಿಲ್ಲದೆ ಇರೋರಿಗೆ ಖಂಡಿತ ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಅಂದ್ಕೊಳ್ತೀನಿ ನಾನು. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಉದಾಹರಣೆಗಾಗಿ ಕೆಲವು ಶೇರ್ಗಳನ್ನು ಕೂಡ ತಗೊಳ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಯೂಶುವಲಿ ಈ ರೀತಿ ಕವರ್ ಮಾಡ್ತೀನಿ, ಇದನ್ನ ಝೂಮ್ ಮಾಡ್ಕೊಂಡಿರ್ತೀನಿ, ಹಾಗಾಗಿ ಇದೇನು ಕಾಣೋದಿಲ್ಲ ಪಕ್ಕದಲ್ಲಿ. ಆಕ್ಚುಲಿ ಈ ರೀತಿ ಹೈಲೈಟ್ಸ್ ಓಪನ್ ಆಗುತ್ತೆ. ಸೊ ಮಾರ್ಚ್, ಡಿಸೆಂಬರ್, ಮಾರ್ಚ್ ಹಾಗೆ ಕಂಟಿನ್ಯೂಸ್ ಎಲ್ಲ ಸ್ಟಾಕ್ಗಳು ಕೂಡ ಇರ್ತವೆ. ಇದನ್ನ ಡೇಟ್ ವೈಸ್ ನಾವು ಸೆಲೆಕ್ಟ್ ಮಾಡ್ಕೊಳ್ಬಹುದು. ಸೊ ಬನ್ನಿ ಅದನ್ನ ಹೇಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಗೆಳೆಯರೆ, ನೀವು ಸ್ಕ್ರೀನರ್ ಅನ್ನ ಓಪನ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಮೊದಲಿಗೆ ನೀವು ಲಾಗಿನ್ ಆಗ್ಬೇಕಾಗುತ್ತೆ. ಸೊ ಲಾಗಿನ್ ಆದ್ರೆ ಮಾತ್ರ ಈ ರೀತಿ ಚೆಕ್ ಮಾಡ್ಬೋದು. ನೀವು ಲಾಗಿನ್ ಆಗಿಲ್ಲ ಅಂತಂದ್ರೆ ಈ ಆಪ್ಷನ್ ಬರೋದಿಲ್ಲ. ಸೊ ನೀವು ನಿಮ್ಮ ಇಮೇಲ್ ಐಡಿಯನ್ನ ಬಳಸ್ಕೊಂಡು ಲಾಗಿನ್ ಆಗಿ, ಏನು ತೊಂದರೆ ಇಲ್ಲ. ಯಾಕೆಂತಂದ್ರೆ ಇವರೇನು ಪ್ರಮೋಷನಲ್ ಮೆಸೇಜಸ್ ಆಗ್ಲಿ, ಸ್ಪ್ಯಾಮ್ ಮೆಸೇಜಸ್ ಆಗ್ಲಿ ಕಳಿಸೋದೇ ಇಲ್ಲ. ನೀವು ಇನ್ ಕೇಸ್ ಯಾವ್ದಾದ್ರು ಸ್ಟಾಕ್ ಅನ್ನ ವಾಚ್ ಲಿಸ್ಟ್ಗೆ ನಾನು ಇಲ್ಲಿ ಆಡ್ ಮಾಡ್ಕೊಂಡಿದ್ದೀನಲ್ಲ, ಈ ರೀತಿ ಆಡ್ ಮಾಡ್ಕೊಂಡ್ರೆ ಆ ಕಂಪನಿಯ ಅಪ್ಡೇಟ್ಸ್ ಏನಾದ್ರು ಬಂದ್ರೆ ನಿಮಗೆ ಇಮೇಲ್ ಆಟೋಮೆಟಿಕ್ ಆಗಿ ಬರುತ್ತೆ ಅಷ್ಟೇ. ನೀವು ಇಲ್ಲಿ ನೋಡಬಹುದು, ನಾನು ವಾಚ್ ಲಿಸ್ಟ್ ಅಲ್ಲಿ ಆಡ್ ಮಾಡ್ಕೊಂಡಿರುವಂತಹ ಸ್ಟಾಕ್ ಗಳಲ್ಲಿ ಟಾಟಾ ಕೆಮಿಕಲ್ಸ್ ಇದೆ, ಬಜಾಜ್ ಆಟೋ ಇದೆ, ಪಿಡಿಲೈಟ್ ಇಂಡಸ್ಟ್ರಿ ಇದೆ, HDFC life ಇದೆ, ಇನ್ಫೋಸಿಸ್ ಇದೆ. ಈ ರೀತಿ ವಾಚ್ ಲಿಸ್ಟ್ ಅಲ್ಲಿ ಆಡ್ ಮಾಡ್ಕೊಂಡಿರುವಂತಹ ಕಂಪನಿಗಳ ಮಾಹಿತಿ ಇಲ್ಲಿ ಬಂದ್ಬಿಡುತ್ತೆ ನಮಗೆ ಲಾಗಿನ್ ಆದ ತಕ್ಷಣ. ಇನ್ ಕೇಸ್ ನೀವು ಯಾವ್ದು ಆಡ್ ಮಾಡಿಲ್ಲ ಅಂದ್ರೆ ಇಲ್ಲಿ ಖಾಲಿ ಇರುತ್ತೆ. ಈ ರೀತಿ ಫಸ್ಟ್ ಇಂಟರ್ಫೇಸ್ ಓಪನ್ ಆಗುತ್ತೆ ನೀವು ಲಾಗಿನ್ ಆಗಿದ್ದಾಗ. ಇಲ್ಲಿ ಬಂದಿದೆ ನೋಡಬಹುದು, ಲೇಟೆಸ್ಟ್ ಫೈಲಿಂಗ್ಸ್, ಕ್ವಾರ್ಟರ್ಲಿ ರಿಸಲ್ಟ್ಸ್ ಮೊದಲನೇದು, ಎರಡನೇದು ಅಪ್ಕಮಿಂಗ್ ರಿಸಲ್ಟ್ಸ್, ಇವತ್ತು ಯಾವೆಲ್ಲ ಕಂಪನಿಗಳ ರಿಸಲ್ಟ್ ಬರುತ್ತೆ ಅನ್ನುವಂತ ಮಾಹಿತಿ ಕೂಡ ಇರುತ್ತೆ. ಜೊತೆಗೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅಂದ್ರೆ ಇಲ್ಲಿವರೆಗೂ ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಕೂಡ ಇರುತ್ತೆ. ಸೊ ನೀವು ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಬಹುದು, ಬಂಧನ್ ಬ್ಯಾಂಕ್ ಅನೌನ್ಸ್ ಮಾಡಿದೆ, UR sugar announce ಮಾಡಿದೆ, ಅಲ್ಟ್ರಾ ಕ್ಯಾಬ್ ಇಂಡಿಯಾ ಅನೌನ್ಸ್ ಮಾಡಿದೆ. ಸೊ ಈ ರೀತಿ ಬರುತ್ತೆ ಲಿಸ್ಟ್. ನೀವು ಇಲ್ಲೇ ಚೆಕ್ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ನಿಮಗೆ ಡೇಟ್ ವೈಸ್ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ಸುತ್ತೆ ಅಂದ್ಕೊಳ್ಳಿ. ಆಗ ಇಲ್ಲಿ ಮೇ 2024 ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಡೇಟ್ಸ್ ಬಂದ್ಬಿಡುತ್ತೆ. 2ನೇ ತಾರೀಕು, 3ನೇ ತಾರೀಕು, 4ನೇ ತಾರೀಕು ಎಲ್ಲ ಡೇಟ್ ವೈಸ್ ಬಂದ್ಬಿಡುತ್ತೆ. ನೀವು ಇವತ್ತು ಮಾತ್ರ ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ನೋಡಬೇಕು ಅಂತಂದ್ರೆ ಮೇ 17 ಕ್ಲಿಕ್ ಮಾಡಬೇಕಾಗುತ್ತೆ. ಇನ್ ಕೇಸ್ ನಿನ್ನೆ ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಅನ್ನ ನೋಡಬೇಕು ಅಂತಂದ್ರೆ 16 ಮೇ ಕ್ಲಿಕ್ ಮಾಡಿದ್ರೆ ಸೊ ನಿನ್ನೆ ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಬಂದ್ಬಿಡುತ್ತೆ ಇಲ್ಲಿ. ಅಥವಾ ನೀವು ಯಾವುದೇ ಡೇಟ್ ಅನ್ನ ಬೇಕಿದ್ರು ಸೆಲೆಕ್ಟ್ ಮಾಡ್ಬೋದು. 6 ಮೇ ಬೇಕಿದ್ರು ಸೆಲೆಕ್ಟ್ ಮಾಡ್ಬೋದು, ನೋಡ್ಬೋದು ನೀವು ಇಲ್ಲಿ. ಸೊ 6 ಮೇ ಬಂದಿರುವಂತಹ ರಿಸಲ್ಟ್ಸ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ.
ಈ ರೀತಿ ಇಲ್ಲಿ ಹೈಲೈಟ್ಸ್ ಅನ್ನ ಖಂಡಿತ ಇಯರ್ಲಿ ಅಂಡ್ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನ ನಾವು ಚೆಕ್ ಮಾಡ್ಕೊಳ್ಬಹುದು ಈ ರೀತಿ ಮಾಡೋ ಮೂಲಕ. ಇನ್ ಕೇಸ್ ನೀವು ಮೊಬೈಲ್ ಅನ್ನ ಯೂಸ್ ಮಾಡ್ತಿದ್ದೀರಿ ಅಂತಂದ್ರೆ, ನಾವು ಈಗ ಸಿಸ್ಟಮ್ ಅಲ್ಲಿ ತೋರಿಸಿದೀನಿ, ಮೊಬೈಲ್ ಯೂಸ್ ಮಾಡ್ತಿದ್ದೀರಿ ಅಂತಂದ್ರೆ ರೈಟ್ ಸೈಡ್ ಏನಿಲ್ಲಿ ತ್ರೀ ಡಾಟ್ಸ್ ಬರುತ್ತೆ ಗೂಗಲ್ ಕ್ರೋಮ್ ಅಲ್ಲಿ. ಆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವ್ಯೂ ಡೆಸ್ಕ್ಟಾಪ್ ಸೈಟ್ ಅಂತ ಬರುತ್ತೆ ಒಂದು ಆಪ್ಷನ್. ಸೊ ಅದನ್ನ ಸೆಲೆಕ್ಟ್ ಮಾಡಿ. ಸೊ ಇದೇ ರೀತಿ ಓಪನ್ ಆಗುತ್ತೆ. ಆಗ ಏನೀಗ ಕಂಪ್ಯೂಟರ್ ಇಂಟರ್ಫೇಸ್ ಓಪನ್ ಆಗಿದೆ, ಅದೇ ರೀತಿ ಇಂಟರ್ಫೇಸ್ ಮೊಬೈಲ್ ಅಲ್ಲೇ ಓಪನ್ ಆಗುತ್ತೆ. ಅಲ್ಲೇ ನೀವು ಚೆಕ್ ಮಾಡ್ಕೊಳ್ಬಹುದು, ಡೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು ಬೇಕಿದ್ರೆ. ಇನ್ನೊಂದ್ಸಲ ರಿವೈಂಡ್ ಮಾಡೋದಾದ್ರೆ, ಲಾಗಿನ್ ಆದಾಗ ಹೋಮ್ ಪೇಜ್ ಈ ರೀತಿ ಇರುತ್ತೆ. ಕ್ವಾರ್ಟರ್ಲಿ ರಿಸಲ್ಟ್ಸ್ ಮೇಲೆ ಕ್ಲಿಕ್ ಮಾಡಿ, ನಂತರ ಇಲ್ಲಿ ಮಂತ್ ಅನ್ನ ಸೆಲೆಕ್ಟ್ ಮಾಡಿ, ನಂತರ ಡೇಟ್ ಅನ್ನ ಸೆಲೆಕ್ಟ್ ಮಾಡಿ. ಇವತ್ತಿನ ಮಾತ್ರ ಬೇಕು ಅಂತಂದ್ರೆ 17 ಮೇ ಸೆಲೆಕ್ಟ್ ಮಾಡಿದ್ರೆ ಇವತ್ತು ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಹಾಗೆ ಕೆಲವು ಸಲ ಲೇಟ್ ಆಗುತ್ತೆ ಅಪ್ಡೇಟ್ ಆಗೋದು. ಸೊ ಯೂಶಲಿ ರಿಸಲ್ಟ್ ಆದ 1 hour, 2 hour, 3 hours time ತಗೊಳುತ್ತೆ ಸ್ಕ್ರೀನರ್ ಅಲ್ಲಿ ಅಪ್ಡೇಟ್ ಆಗಕ್ಕೆ. ನಂತರ ಚೆಕ್ ಮಾಡಿ. ಕೆಲವು ಸಲ ಏನಾಗುತ್ತೆ, ಇವತ್ತು ರಿಸಲ್ಟ್ ಅನೌನ್ಸ್ ಮಾಡಿರುತ್ತೆ, ಬಟ್ ನಾಳೆ ಡೇಟ್ ಅಲ್ಲಿ ಡಿಸ್ಪ್ಲೇ ಆಗುತ್ತೆ ಆ ರಿಸಲ್ಟ್. ಯಾಕೆಂತಂದ್ರೆ ಅವರು ಓವರ್ ನೈಟ್ ಅಪ್ಡೇಟ್ ಮಾಡಿದಾಗ 12 ಗಂಟೆ ಮೇಲೆ ನೆಕ್ಸ್ಟ್ ಡೇಟ್ ತಗೊಂಡ್ಬಿಟ್ಟಿರುತ್ತೆ ಸಿಸ್ಟಮ್ ಆಟೋಮೆಟಿಕ್ ಆಗಿ. ಹಾಗಾಗಿ ನಾಳೆ ಡೇಟ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಆ ರೀತಿ ಆಗುತ್ತೆ ಮಾರ್ನಿಂಗ್ ಚೆಕ್ ಮಾಡಿದ್ರೆ ಕೆಲವು ಸಲ. ಸೊ ಆ ಒಂದು ವಿಷಯನೂ ಕೂಡ ನೆನಪಲ್ಲಿರ್ಲಿ. ಈ ರೀತಿ ನೀವು ಚೆಕ್ ಮಾಡಬಹುದು ಸ್ಕ್ರೀನರ್ ಅಲ್ಲಿ. ಸ್ಕ್ರೀನರ್ ಸೈಟ್ ಅಡ್ರೆಸ್ ಕೂಡ ನೋಡಬಹುದು, www.screener.in. So ಈ ಸೈಟ್ ಅಲ್ಲಿ ನೀವು ನಾನೀಗ ತೋರಿಸಿದಂತ ರೀತಿಯಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಎಲ್ಲ ಕಂಪನಿಗಳ ಹೈಲೈಟ್ಸ್ ಅನ್ನು ಕೂಡ ನೋಡಬಹುದು ನೀವೇ ಸ್ವತಃ. ಹಾಗೆ ಇಲ್ಲಿ ಯಾವುದೇ ರೀತಿಯ ಪ್ರಮೋಷನಲ್ ವಿಡಿಯೋ ಅಲ್ಲ ಇದು, ನೀವು ಕೇಳಿದ್ದಕ್ಕೆ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಸೊ ಖಂಡಿತ ಒಳ್ಳೆ ಸೈಟ್, ನಾವು ಹಲವಾರು ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕೆ ಕಂಪನಿಗಳಿಗೆ ಸಂಬಂಧಪಟ್ಟಂತೆ. ಸರಿ ಗೆಳೆಯರೆ, ನಿಮ್ಗೆ ಈ ಮಾಹಿತಿ ಗೊತ್ತಿದ್ರೆ ಮುಂಚೆನೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ ಕೇಸ್ ಹೊಸದಾಗಿ ಇವತ್ತು ತಿಳ್ಕೊಂಡಿದ್ದೀರಿ ಅಂತಂದ್ರೆ ನ್ಯೂ ಅಂತ ಟೈಪ್ ಮಾಡಿ. ಇನ್ ಕೇಸ್ ಮುಂಚೆನೆ ಗೊತ್ತಿದ್ರೆ ಓಲ್ಡ್ ಅಂತ ಟೈಪ್ ಮಾಡಿ. ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಹೊಸ ಮಾಹಿತಿ ತಲುಪ್ದಂಗ ಆಗಿದೆ ಅಂತ. ಜೊತೆಗೆ ನಿಮ್ಮ ಫೀಡ್ಬ್ಯಾಕ್ ಕೂಡ ಸಿಕ್ಕಂಗಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.